ತಾಳ್ಮೆ ದೇವರು ಕೊಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ಈ ಮುಖದಲ್ಲಿ ದ್ವೇಷ ಕಾಣುತ್ತಾ ಸರ್?
ಇಷ್ಟೇ ವಿಡಿಯೋ. ಹಾಯ್, ಹಲೋ, ನಮಸ್ಕಾರ and welcome back to my channel. ಒಂದು ಡೈಲಾಗ್ ಹೇಳಬೇಕಿದೆ ವಿಡಿಯೋ ಆರಂಭದಲ್ಲಿ, ಏನಂದರೆ ಇಲ್ಲಿ ತನಕ ಒಂದು ಲೆಕ್ಕ, ಇನ್ನು ಮೇಲಿಂದ ಇನ್ನೊಂದು ಲೆಕ್ಕ. ಈ ಡೈಲಾಗ್ ನಾನು ಯಾಕೆ ಹೇಳಿದೆ ಅಂದರೆ, ಡಿ ಬಾಸ್ ದರ್ಶನ್ ಅವರ ಬಹು ನಿರೀಕ್ಷಿತ ಸಿನಿಮಾ ಕಾಟೇರ ಅಂದರೆ ನಿನ್ನೆಗೆ Advance ಬುಕ್ಕಿಂಗ್ನಲ್ಲಿ ಒಂದು ವಿಶೇಷ ದಾಖಲೆ ಬರೆದಿದೆ. ದಾಖಲೆ ಏನಂದರೆ, Advance ಬುಕ್ಕಿಂಗ್ನಲ್ಲಿ ಅಂದರೆ 1 ಕೋಟಿ ರೂಪಾಯಿನ ಗಳಿಕೆ ಕಂಡಿದೆ. ಹೌದು, ಇನ್ನು ಈ ಸಿನಿಮಾ ಸುಮಾರು ಒಂದು 300 ಥಿಯೇಟರ್ಗಳಲ್ಲಿ ರಿಲೀಸ್ ಆಗುತ್ತಿರುವಂಥದ್ದು. ಇವತ್ತು 12 ಗಂಟೆ ಶೋನಿಂದ ಫ್ಯಾನ್ ಶೋ, ಪ್ರೀಮಿಯರ್ ಶೋ ಹಾಗೆ ಹೀಗೆ ಅಂತ ಒಂದಿಷ್ಟು ಶೋಗಳು ಇವತ್ತು 12 ಗಂಟೆಯಿಂದನೇ ಶುರು ಆಗ್ತಿರುವಂಥದ್ದು. ಅಂದರೆ ನಾಳೆ ಡಿಸೆಂಬರ್ 29, ಇವತ್ತು ಮಧ್ಯರಾತ್ರಿಯಿಂದಲೇ ಸಿನಿಮಾ ಶೋಗಳು ಶುರುವಾಗ್ತಿರುವಂಥದ್ದು. ಇನ್ನು ಈ ಸಿನಿಮಾಗೆ ತುಂಬ ಜನ ಕಾಲು ಎಳೆಯೋಕ್ಕೆ, ಸಿನಿಮಾವನ್ನು ಬೀಳಿಸೋಕೆ ಅಂದರೆ ಒಂದು ವರ್ಗದ ಜನರು ಮಾತ್ರ ತುಂಬ ಕಷ್ಟ ಮೀರಿ, ಪ್ರಯತ್ನ ಮೀರಿ ಪ್ರಯತ್ನಿಸ್ತಿದ್ರು. ಆದರೆ ಅದೆಲ್ಲದನ್ನು ಮೀರಿ ಬ್ರೇಕ್ ಮಾಡಿ ಸಿನಿಮಾ ಈಗ Advance ಬುಕ್ಕಿಂಗ್ನಲ್ಲಿ ಬರೀ 1 ಕೋಟಿನ ಮಾಡಿದೆ ಅಂದರೆ, ಇನ್ನು ಸಿನಿಮಾ ಶುರು ಆದಮೇಲೆ ಇನ್ನು ಬೇರೆ ಲೆಕ್ಕನೇ ಅಂತ ಹೇಳ್ಬೋದು. ಹೌದು, ಸಾಕಷ್ಟು ಜನಕ್ಕೆ ಇನ್ನು ಇದೇ ಈ Advance ಬುಕ್ಕಿಂಗ್ ಏನು ದಾಖಲೆ ಮಾಡಿದಲ್ಲ, ಇದಕ್ಕಿಂತ ಒಂದು ದೊಡ್ಡ ಉತ್ತರ ಬೇಕಿಲ್ಲ ಅಂತ ಅನ್ಕೊಳ್ಬೋದು. ಯಾಕಂದರೆ ಇನ್ನು ಸಿನಿಮಾ ಇನ್ನು ಎಷ್ಟು ಎಷ್ಟು ಮಾಡ್ಬೋದು ಅಂತ ಅದು ಬೇರೆ ವಿಷಯ. ಆದರೆ ಸಾಕಷ್ಟು ಜನಕ್ಕೆ ಸಾಕಷ್ಟು ವಿಚಾರಗಳಿಗೆ ಈ Advance ಬುಕ್ಕಿಂಗು ಒಂದು ದೊಡ್ಡ ಉತ್ತರವಾಗಿ ಸಿಗಲಿದೆ. ಇದ್ರ ಬಗ್ಗೆ ನೀವೇನಂತ ಕಾಮೆಂಟ್ ಮಾಡಿ. ಈ ನ್ಯೂಸ್ ನೋಡಿದ ಮೇಲೆ ತುಂಬ ಮಾತಾಡೋಕ್ಕಾಗ್ತಾಯಿಲ್ಲ. ಆದರೆ ಏನು ಇದು ಸಣ್ಣ ವಿಚಾರ ಅಲ್ಲ ಅಂತ ಅಂದ್ಕೊಳ್ಬೋದು. ಯಾಕಂದರೆ ಬರೀ Advance ಬುಕ್ಕಿಂಗ್ನಲ್ಲಿ 1 ಕೋಟಿ ಅಂದರೆ ಏನು ಸುಮ್ಮನೆ ವಿಚಾರ ಅಲ್ಲ. ಎಷ್ಟೋ ಸಿನಿಮಾಗಳು 100 ಕೋಟಿ, 100 ಕೋಟಿಗಿಂತ ಹೆಚ್ಚು ಒಂದು ಸಿನಿಮಾ ಬಜೆಟ್ನ ಹಾಕ್ಕೊಂಡು ಸಿನಿಮಾ ಮಾಡಿ ಅದರಷ್ಟು ಅರ್ಧದಷ್ಟು ಕೂಡ ಕಲೆಕ್ಷನ್ ಆಗಿಲ್ಲ. ಆದರೆ ಬರೀ ಇದು ಒಂದು ನಮ್ಮ ಕನ್ನಡ ಸಿನಿಮಾ, ಇದು ಯಾಕೆ ಹೇಳ್ತದೆ ಅಂದರೆ ತುಂಬ ಜನಕ್ಕೆ ಬರೀ ಕನ್ನಡ ಸಿನಿಮಾ ಅನ್ನೋರಿದ್ದಾರೆ. ಅದಕ್ಕೆ ನಾವು ಸುಮ್ಮನೆ ಬರೀ ಇದು ಕನ್ನಡ ಸಿನಿಮಾ ಅಷ್ಟೇ Advance ಬುಕ್ಕಿಂಗ್ನಲ್ಲಿ 1 ಕೋಟಿ ಆಗಿದೆ ಅಂದರೆ ಇನ್ನು ಸಿನಿಮಾ ಆರಂಭ ಆಗಿ ಇನ್ನೂ ಒಂದು ಟೈಮ್ ಇದೆ. ಇನ್ನು 12 ಗಂಟೆಯಿಂದ ಶುರುವಾಗುತ್ತೆ ಯಾರ್ಯಾರು ಏನು ಅಬ್ಬರ ಅಂತ ಇದೆಲ್ಲಕ್ಕೂ ಕೂಡ ಉತ್ತರ ಸಿಗಲಿದೆ. Wait and watch. Darshan ಅವರ ಅಬ್ಬರ ಇನ್ನೇನು ಇವತ್ತು ರಾತ್ರಿ 12 ಗಂಟೆಯಿಂದ ಶುರುವಾಗುತ್ತೆ. ಒಂದು ವರ್ಗದ ಜನರೇ ದರ್ಶನ್ ಅವರ ಈ ಸಿನಿಮಾವನ್ನು ರಿವ್ಯೂನ ನೋಡಿ ಒಂದು ತಡ್ಕೊಳ್ಳುವಂಥ ಶಕ್ತಿ ನಿಮ್ಗೆ ದೇವರು ಕೊಡಲಿ. ರೆಕಾರ್ಡ್ ಬ್ರೇಕ್ಗಳನ್ನ ನೋಡಿ ತಡ್ಕೊಳ್ಳುವಂಥ ಶಕ್ತಿ, ಅದನ್ನ ಆತ್ಮಸ್ಥೈರ್ಯ, ತಾಳ್ಮೆಯನ್ನು ದೇವರು ಇನ್ನಷ್ಟು ನಿಮಗೆ ಕೊಡಲಿ ಅಂತ ನಾವು ಕೇಳ್ಕೊಳ್ತೀವಿ ಫ್ಯಾನ್ಸ್ ಆಗಿ. ಇಷ್ಟೇ ವಿಡಿಯೋದು.